Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಏನಂದರೆ ಕೈ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನನಗೆ ನಾನು ಯಾವತ್ತೂ ಮಾಡಿಲ್ಲ. ಅಂದರೆ ಅಕ್ಕಿ ರೊಟ್ಟಿ ಅಂದರೆ ನಾನು ಬರೀ ಅಕ್ಕಿ ಹಿಟ್ಟನ್ನ ಹಾಕ್ಬಿಟ್ಟು ಹಿಟ್ಟನ್ನು ಯೂಸ್ ಮಾಡಿ ಅದನ್ನು ರೊಟ್ಟಿ ಉದ್ದುತ್ತೀವಲ್ಲ, ಆ ಥರ ಉದ್ದಿ ನಾನು ರೊಟ್ಟಿ ಮಾಡಿರೋದು. ಈ ಥರ ಕೈಯಲ್ಲೆಲ್ಲ ತಟ್ಬಿಟ್ಟು ಆ ಥರ ಎಲ್ಲ ರೊಟ್ಟಿ ಮಾಡಿಲ್ಲ. ಇದು ಇವತ್ತು first time ನಾನು ಅದನ್ನು ಫಸ್ಟ್ ಟೈಮು ನಾನು ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಇದು. ಅಕ್ಕಿ ಹಿಟ್ಟು ಇತ್ತು ಮನೇಲಿ, ಅದನ್ನು ಯೂಸ್ ಮಾಡಿಕೊಂಡು ಇವತ್ತು ರೊಟ್ಟಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ಬನ್ನಿ. ಅಂದರೆ ತುಂಬ ಸರ್ಚ್ ಮಾಡಿದೆ ನಾನು ಯೂಟ್ಯೂಬಲ್ಲೆಲ್ಲ, ಯಾಕಂದರೆ ನಂಗೆ ಗೊತ್ತಿರಲಿಲ್ಲಲ್ಲ. ಹಾಗಾಗಿ ತುಂಬ ಅಂದರೆ ನನಗೆ ಬೇರೆಯವ್ರು ಹೇಳಿದ್ದು ಅಂದರೆ ಅನ್ನನ ಬೇಯಿಸ್ಕೊಂಡು ಅದರೊಳಗಡೆ ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಂಡು ನಾದ್ಕೋಬೇಕು ಅಂತ. ಬಟ್ ನನಗೆ ಅದು ಯಾಕೋ ಹಿಂಸೆ ಅಂತ ಅನ್ನಿಸ್ತು. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಅನ್ನನ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊತೀನಿ. ಮಿಕ್ಸಿಗೆ ಹಾಕಿ ಆಮೇಲೆ ಅದನ್ನು ಹಿಟ್ಟು ಜೊತೆ ಮಿಕ್ಸ್ ಮಾಡ್ಕೊತೀನಿ. ಬನ್ನಿ, ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಜಾರ್ ತೊಗೊಂಡಿದ್ದೀನಿ. ಒಂದು ನಿಮಿಷ ನೋಡಿ, ಇದು ಅಕ್ಕಿ ಹಿಟ್ಟು ಇಷ್ಟಿದೆ. ಇದನ್ನ ಇದನ್ನಷ್ಟೇ ಯೂಸ್ ಮಾಡಿಬಿಟ್ಟು ನಾನು ರೊಟ್ಟಿ ಮಾಡಿದ್ದೀನಿ. ನೋಡಿರ್ಬೋದು ನೀವು, ನನ್ನ ಹಳೆ ವಿಡಿಯೋಸ್ ನೋಡಿದ್ರೆ ಗೊತ್ತಿರುತ್ತೆ. ಅಂದರೆ ಈ ಥರದ್ದು ಯಾವತ್ತೂ ಟ್ರೈ ಮಾಡಿಲ್ಲ, ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ಇವಾಗ ಜಾರ್ ತೊಗೊಂಡಿದ್ದೀನಿ ನೋಡಿ. ಅನ್ನ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ನೀರು ಮಿಕ್ಸ್ ಮಾಡ್ದೇ ಹಾಕ್ಕೊಂಡಿದ್ರು. ನೋಡೋಣ ಹೇಗಾಗುತ್ತೆ ಅಂತ. ನೀರು ಮಿಕ್ಸ್ ಮಾಡ್ದೇ ಹಾಕೋಣ ನಾವು, ಆಮೇಲೆ ನಮಗೇನಾದರೂ ನೀರು ಬೇಕು ಅಂತ ಅನ್ಸಿದ್ರೆ ನೀರು ಹಾಕ್ಕೊಂಡ್ರೆ ನಡೆಯುತ್ತೆ. ಸಾಕು ಅಂದ್ಕೊತೀನಿ. ನನಗೂ ಅಷ್ಟು ಈ ಫಸ್ಟ್ ಟೈಮೆಲ್ಲ ಟ್ರೈ ಮಾಡ್ತಾಯಿರೋದು, ಸ್ವಲ್ಪನೇ ಟ್ರೈ ಮಾಡೋಣ, ಒಂದೇ ರೊಟ್ಟಿ ಮಾಡಿದ್ರೂ ಪರವಾಗಿಲ್ಲ, ಚೆನ್ನಾಗಿ ಮಾಡೋಣ ಅಂತ.
ನೀರು ಹಾಕ್ತೇನೆ ರುಬ್ಬಬೇಕು ನೋಡಿ, ನೀರು ಹಾಕ್ತೇನೆ ರುಬ್ಬಿದ್ರೆ ಈ ಥರ ಆಗುತ್ತೆ. ಈ ಥರ ಉಂಡೆ ಉಂಡೆ ಥರ ಆದರೆ ಸಾಕು, ಚೆನ್ನಾಗಿ ಅನ್ ಅನಿಸುತ್ತೆ. ಬನ್ನಿ, ಇಲ್ಲೇ ಇವಾಗ ನಾದ್ಕೊತೀನಿ. ಇದು ಅನ್ನ, ಇದಕ್ಕೆ ಇವಾಗ ಹಿಟ್ಟು ಮಿಕ್ಸ್ ಮಾಡ್ಕೊತೀನಿ.
ನೋಡಿ, ಇವಾಗ ಹಿಟ್ಟು ಈ ಥರ ಕಲಿಸ್ಕೊಂಡಿದ್ದೀನಿ. ಸ್ವಲ್ಪ ಮೆತ್ತಗೇ ಇರಬೇಕು, ಅಂದರೆ ಮೆತ್ತಗಿತ್ತಂದರೆ ಈ ಥರ ಇದರಲ್ಲಿ ಎಣ್ಣೆ ಕವರಲ್ಲಿ ತಟ್ಟೋಕ್ಕೆ ಚೆನ್ನಾಗಿ ಅನಿಸುತ್ತೆ, ಇಲ್ಲ ಅಂತಂದರೆ ಸರಿಯಾಗಲ್ಲ. ಇದು ಈ ಥರನೇ ಮಾಡಬೇಕು. ನೋಡಿ, ಎಣ್ಣೆ ಕವರು ಮೊನ್ನೆ ಹೋಳಿಗೆ ಮಾಡಿದ್ದೆಲ್ಲ ಕವರು ಅದು ಹಂಗೆ ಇಟ್ಟಿದ್ದೆ, ಅದರಲ್ಲೇ ಮಾಡೋಣ ಅಂತ ಇವಾಗ ನೋಡೋಣ. ಮೊದಲನೇ ಸಲ ಟ್ರೈ ಮಾಡ್ತಾಯಿದ್ದೀನಿ. ಅದು ಪಾಸಾದರೂ ಫೇಲಾದರೂ ಎರಡನ್ನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಊರಿಗೆ ಹೋಗಿರ್ಲಿ, ಅಲ್ಲಿಂದ ಓಡ್ ಬರ್ಬೇಕು.
ಕೆಲಸ ರಜಾನೆ ಮಾಡ್ತಾರೆ.
ನೀರ್ ಬಿಡೋದ್ರಿಂದ ರಜಾ, ಕೆಲ್ಸನೇ ರಜಾ.
ಈ ಸೂರ್ಯ ಕೆಲಸ ಬಿಡು, ಕೆಲ್ಸಕ್ಕೆ ಹೋಗಲ್ಲ.
ಹಬ್ಬಕ್ಕೆಲ್ಲ ಪಾಪ ನೀರಿಗೆ ಬಿಡ್ತಾರೆ. ಬಹಳ ಆ ಇದ್ರಲ್ಲಿ ತಲೆ
ನಮ್ಮ ಕಡೆ ನೀನು. ಆಮೇಲೆ
ಸರಿಯಲ್ಲ ಬರ್ತೀನಿ.
ಅಲ್ಲ, ಹಪ್ಪಳ ಗಿಪ್ಪಳ ಏನ್ ತಿಂದಿಲ್ಲ.
ಅಲ್ಲ,
ಹಬ್ಬ ಬರ್ತಾರೆ, ಹಬ್ಬ.
ಹಬ್ಬ ಬರುತ್ತೆ ನೀವು ಹಬ್ಬ ಬರ್ದಾರ ನೀವು.
ಮೂರು ದಿನ ಹಂಗೆ ಮಾಡೋದು, ಏನ್ ಮಾಡಲ್ಲ. ಮೂರು ದಿನ
ಹಂಗಾತು ಹಿಂಗಾತು ಹಬ್ಬ ಏನಿರಲ್ಲ.
ಏನ್ ಕರೆಕ್ಟಾಗಿ ಇಟ್ಕೊಂಡು
ಹಾ. ಅಲ್ಲ, ನಾವು ಮಾಡ್ಬೇಕು ಮತ್ತೆ ಬರ್ಬೇಕು.
ಬರ್ಬೇಕು, ಕಾಲೇಜಿಂದ ಬರ್ಬೇಕು.
ದೂರ ಮಾಡ್ತಾರೆ, ಕರ್ಕೊಂಡ್ ಬರ್ತಾರೆ. ಆಮೇಲೆ ನಾವು
ಸಾಯಂಕಾಲ ಮಾಡ್ಬೇಕು ಕಾಲೇಜಲ್ಲಿ.
ಅವತ್ತೇ ಮಾಡ್ತಾರೆ.
ರಜೆ ಅಮ್ಮಮ್ಮ.
ಅಂದ್ರೆ ಒಂದರ ಗಂಡ ಮಾಡಲ್ಲ. ಆ, ಅದೇ ಮಾಮೂಲಿ ಮನೆಯಲ್ಲೇ
ನಮ್ದು ಬಂದ್ರೆ.
ಏನಾದ್ರು ಮಾಡ್ಕೊಂಡ್ರೆ ನಮ್ಮನೆ ಫ್ಯಾಮಿಲಿ ಬರ್ಬೇಕು.
ಏನ್
ಮಾಡಕ್ ಮಾಡ್ಬೇಕು ನಾಳೆ ಅಂತ.
ಇದು ಇದಕ್ಕೆ ಅಂತಾರಲ್ಲ.
ಅಯ್ಯೋ, ಏ ಏನೇ
ಇದನ್ನ
ಹಬ್ಬ ಬೇರೆ ಐತೆ. ನಾನು
ಹಬ್ಬ
ಮಾಡೋಣ ಅಂತ ಅನ್ಕೊಂಡೆ. ಎಲ್ರು ಮಾಡ್ತಾರೆ, ಒಂದೇ ಇದೇ ಇಲ್ಲ.
ಜೋರೇನು.
ನನಗಂತೂ ಮೂರು ಕೋಟಿ ಬಿಡ್ಬೇಕಲ್ಲ.
ಈಗ
ತಿಂತಾರೆ ಅದೇ
ತಿನ್ನಲ್ಲ. ಮಾಡ್ತಾರೆ.
ಆಮೇಲೆ ಇವು
ನಮ್ಮಲ್ಲಿ ಏನ್ ಗೊತ್ತಾ, ಈ ಕಾಳು ಯಾರು ಬಂದ್ರೆ ಅವತ್ತಿನ ತಿನ್ನಲ್ಲ. ಕಾಳು ಮದುವೆ ಕಾಳು ಯಾರು ಮಾಡ್ತೀವಲ್ಲ, ಅವತ್ತಿಂದ ಮದುವೆ ಮುಹೂರ್ತ ಆಗಂದ್ರೆ ತಿನ್ನಲ್ಲ ಅಷ್ಟೇ. ಮದುವೆ ಮುಹೂರ್ತ ಅಂದ್ರೆ ಎಲ್ಲ ತಿಂತಾರೆ.
ಇದು ಓಕೆ, ಅದು ಓಕೆ. ಕಾಳು ಮಾಡ್ತೀವಿ,
ಕಾಳು ಮಾಡ್ತೀವಿ ಅಂದ್ರೆ ಯಾರು ಮುಟ್ಟಲ್ಲ.
ಮಾಡಲ್ಲ. ಆ ಮುಹೂರ್ತ ಆದ್ರೂ ಮಾಡಲ್ಲ. ಆಮೇಲೆ ಮುಹೂರ್ತ ಆದ್ರೆ ಸಮೃದ್ಧ ಇರುತ್ತಲ್ಲ,
ಅಷ್ಟೇ ಒಂದ್ ತಿಂಗಳಿಗೆ ಒಂದ್ಸಲ ತಿಂತಾರೆ.
ಅಯ್ಯೋ, ಮನೆ ತಿಂಗಳು ತಿಂಗಳಿಗೆ ಒಂದಿನ. ಈ ಮದುವೆಲೆಲ್ಲ ಒಂಬತ್ತು ದಿವಸ, ಹನ್ನೆರಡು ದಿವಸ.
ಸುರವನ್ನೇ ಹಬ್ಬ ನೀವು ಮಾಡ್ತೀರಾ?
ಹಾ.
ನೀವು ಮಾಡ್ತೀರಾ?
ಹಾ.
ಅಲ್ಲಿ ಎಷ್ಟೋ ಒಂದು ಹದಿನೈದು ದಿನ ಅಷ್ಟು ಕಟ್ಕೊಂಡ್ರೆ ಒಂದು ಹನ್ನೊಂದು ಇಪ್ಪತ್ತು ಇಟ್ಕೊಂಡ್ರೆ
ಹದಿನಾ ಹನ್ನೆರಡು ಎಕರೆ ಉಣ್ಣೆ ಸಂಬಂಧ.
ನಾವು
ಸೇಮ್ ಇದು ಮಲ್ಲಾಪುರ ಇರೋದು ಹದಿನಾರಕ್ಕೆ ಹದಿನಾರಕ್ಕೆ.
ಹದಿನಾರಕ್ಕೆ.
ಎಂಟು ದಿವಸ.
ಮಾಡ್ತಾರ ಅವ್ರು ಮಾಡಿದ್ರೆ ಮಾಡೋದು.
ಇಲ್ಲ ಅಂದ್ರೆ ನಾವು ಮಾತ್ರ ಯಾವ ಕಾರಣಕ್ಕೂ ಸುಗಂಧಿ ಬಿಟ್ಬಿಡಲ್ಲ. ಈಗ ಒಂದ್ ಎರಡು ಸಲ ತಿಂದಿದ್ದೀನಿ. ನಮ್ಮ ಮನೇಲಿ ಮಾಡೋದು ಸುಗಂಧಿ
ಅದು ರಾತ್ರಿ ಮೊನ್ನೆ ಹಂಗೆ ಹೋಗಿದ್ವಿ, ಕುಡಿಸ್ತೀನಿ ಹಾಕಿದ್ದೆಲ್ಲ ಸುಗಂಧಿಗಿತ್ತು, ಅವತ್ತು ಹಾಗೆ ಹೋಗಿದ್ವಿ. ಮಾಡ್ತೀವಿ ಅಂತಂದ್ರೆ ನೋಡೋಣ. ಆಮೇಲೆ ನಾವು
ಅಂತೂ ಕೈ ರೊಟ್ಟಿ ಮಾಡಿ ಮುಗಿಸಿದೆ. ಆ್ಯಕ್ಚುಲಿ ಇದು ನೀರು ಹಾಕಿ ತಟ್ಟಬೇಕು, ನಾನು ಒಂದೆರಡು ಎಣ್ಣೆ ಹಾಕಿ ತಟ್ಬಿಟ್ಟೆ. ಏನೂ ಆಗಲ್ಲ, ಎಣ್ಣೆ ಹಾಕಿದ್ರೂ ಚೆನ್ನಾಗಾಗೈತೆ. ತೋರಿಸ್ತೀನಿ ತಡೀರಿ ಒಂದು ನಿಮಿಷ. ಇದು ನೀರು ಹಾಕಿ ತಟ್ಟಿರೋದು ಈ ಥರ ಆಗಿದೆ ನೋಡಿ. ಈ ಥರ ನೀರು ಹಾಕಿ ತಟ್ಟಿದ್ದು ಈ ಥರ ಆಗಿದೆ. ಸುಡುತ್ತೆ. ಎಣ್ಣೆ ಹಾಕಿ ತಟ್ಟಿದ್ದು ಈ ಥರ ಆಗಿದೆ. ಸ್ವಲ್ಪ ಡಿಫ್ರೆನ್ಸ್ ಆಗುತ್ತೆ, ಬಟ್ ನೀರು ಹಾಕಿ ತಟ್ಟಿದ್ರೆ ಚೆನ್ನಾಗಿ ಆಗುತ್ತೆ, ಎಲ್ಲೂ ಹರಿಯಲ್ಲ, ಎಲ್ಲ ಚೆನ್ನಾಗಾಗುತ್ತೆ. ನೀರು ಹಾಕಿ ತಟ್ಟಿ ಮಾಡ್ಕೊಳ್ಳಿ. ಇನ್ನೂ ನಮ್ಮ ಮನೆಯವ್ರು ಬಂದಿಲ್ಲ, ಅವರಿಗೆ ಅಕ್ಕಿ ರೊಟ್ಟಿ ಮಾಡ್ತೀನಿ ಅಂತ ನಾನು ಹೇಳಿಲ್ಲ. ಅವ್ರಿಗೆ ತುಂಬ ಇಷ್ಟ. ಇವತ್ತು ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಅದ್ರ ಜೊತೆ ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ಕಾಂಬಿನೇಷನ್ ಬಂದ್ಬಿಟ್ಟು ಸೂಪರಾಗಿ ಆಗೋದು ಅಂದರೆ ಮುಳ್ಗಾಯ್ದು ಎಣ್ಗಾಯಿ ಮಾಡ್ತಾರಲ್ಲ ಅದು. ಬಟ್ ನಾನಿಲ್ಲಿ ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಬೀಟ್ರೋಟ್ ಪಲ್ಯ ಮಾಡ್ಕೊತಾ ಇದ್ದೀನಿ. ಇವಾಗ ಫೋನ್ ಮಾಡಿ ಬೀಟ್ರೋಟ್ ತೊಗೊಂಬರ್ರಿ ಅಂತ ಹೇಳಿದ್ದೀನಿ, ತೊಗೊಂಬರ್ತಾರೆ. ಅವ್ರು ಬಂದಾಗ ಏನು ಹೇಳ್ತಾರೆ ಕೇಳೋಣ ಆಯಿತಾ.
ನಾವು
ಏನಂತಂದು
ನೀನು ಅಂತಿಲ್ಲ ಕೋಸು, ಇದು ಕೋಸು ನಾ ತಗೊಂಡಿದ್ದ
ಹ್ಞೂ
ಬೀಟ್ರೋಟು ಕೊತ್ತಂಬರಿ ತರಕ್ಕಿದ್ದೆ, ನಾನು ಕೋಸು ತಗೊಂಡೆ.
ಹ್ಞೂ ಏನೋ ಒಂದು ಮಾಡಿ. ಹಂಗೇನ ಮಾಡೋದು? ಉಪ್ಪು ಹಾಕ್ಬೇಕಿತ್ತೇನಲ್ಲ
ಸೇಮ್ ಹಂಗೆ ಉಪ್ಪು ಹಾಕ್ಬೇಕಾಗಿತ್ತು.
ನನಗೆ. ಆಮೇಲೆ ಫ್ಲ್ಯಾಶ್ ಆಯ್ತು ಉಪ್ಪು,
ನಮ್ಮ ಚಿಕ್ಕಮ್ಮ ಹಿಂಗೆ ಮಾಡ್ತಿತ್ತು, ಹಿಂಗೆ
ಹಂಗೆ ಆಮೇಲೆ ಫ್ಲ್ಯಾಶ್ ಆಯ್ತು, ಅಯ್ಯೋ ಉಪ್ಪು ಹಾಕ್ಬೇಕಿತ್ತಲ್ಲ ಅಂತ.
ಗೆಜ್ಜೆ ರೊಟ್ಟಿ ಅಂತ ಕರೆಕ್ಟಾಗಿ ಕಣೆ, ಸೈಜ್ ಕಮ್ಮಿ ಗೆಜ್ಜೆ ರೊಟ್ಟಿ ಅಂತ ನಮ್ಮ ಚಿಕ್ಕಮ್ಮ ಹಿಂಗೆ ಮಾಡ್ತಿತ್ತು.
ಹಾಂ, ನನಗೆ ಅಷ್ಟೇ ತಟ್ಟಕ್ಕೆ ಬಂದಿದ್ದು.
ಹ್ಞೂ ಇಷ್ಟೇ ದಪ್ಪ, ಅವ್ರು ಇದಕ್ಕೂ ದಪ್ಪ ಮಾಡ್ತಾರ ಅಂದರೆ ಹಿಂಗೆ ಸೈಡ್ ನಮ್ಮ ಚಿಕ್ಕಮ್ಮ ಗೆಜ್ಜೆ ರೊಟ್ಟಿ ಅಂತೇಳಿ ನನಗೆ ನಮ್ಮ ತಮ್ಮ ಮಾಡಿಕೊಡೋದು.
ಹ್ಞೂ,
ಹ್ಞೂ ಹ್ಞೂ ಟೇಸ್ಟ್ ಮಾಡ್ತಾನೆ. ಈಗ ಪಲ್ಯ ಏನು ಮಾಡ್ತೀವಿ?
ಅದಕ್ಕೆ ತರಕ್ಕೆ ಕೇಳಿದ್ದು.
ಕೋಸು ಹೆಚ್ಚು ಕೊಡ್ತೀನಿ, ಕೋಸು ಪಲ್ಯ ಮಾಡು.
ಬೀಟ್ರೋಟ್ ಬೇಡ.
ಹ್ಞೂ ಹ್ಞೂ ಆಮೇಲೆ ಬಿಟ್ರೋಟು ಮಾ ನೆಕ್ಸ್ಟ್ ದಿನ ಮಾಡೋಂಗೈತೆ.
ಹ್ಞೂ
ಚೆನ್ನಾಗಿ ಕಣೆ, ಸೂಪರಾಗಿ.
ಹ್ಞೂ ಬರಲ್ಲ ಅಂದು ನನಗೆ.
ತಡಿ,
ನಾವು ಮನಸ್ಸು ಮಾಡಿದ್ರೆ ನಾ ಮಾಡದೇ ಇರೋ ಅಡುಗೆನೇ ಇಲ್ಲ.
ಎಷ್ಟು ಮಾಡಿ ರೊಟ್ಟಿ? ಮೂರು, ಇದೊಂದು ಸೇರಿ ನಾಲ್ಕು, ನಾಲ್ಕು ಅಪ್ಪಿ.
ಐದು ಐದು ಕಣಪ್ಪಿ, ಎಣಸೆ ಮಾಡಿಟ್ಟಿರೋದು ನಾನು.
ಒಂದು, ಎರಡು, ಮೂರು, ಇಲ್ಲೊಂದೈತಿ. ನನ್ನ ಮೂರು ನಿಂಗೆ ಎರಡು. ನಮ್ಮ ಚಿಕ್ಕಮ್ಮ ಇದ್ರಾಗ ಗೆಜ್ಜೆ ರೊಟ್ಟಿ ಅಂದರೆ ಹಿಂಗೆ ಹಿಂಗೆ ಸೈಡ್ ಎಲ್ಲ ಚಿತ್ರ ಬಿಡಿಸ್ತಾ ಬಿಡಿಸ್ತಿತ್ತು. ಕೋಸು ಹೆಚ್ಚಿ ಕೊಡ್ತೀನಿ,
ಹ್ಞೂ.
ಹೆಚ್ಚಿ ಪಲ್ಯ ಮಾಡಿ. ಇವತ್ತು ಇವತ್ತು ಶುಕ್ರವಾರ ಕೆಲ್ಸಕ್ಕೆ ಹೋಗ್ಬಾರ್ದು, ಹೋಗಲಿಲ್ಲ ಅಂದ್ರೆ ನಮ್ದು ಒಂಥರ ಹಿಂಸೆ. ಚಾಕು ಐತಲ್ಲ,
ಚಾಕು ಇಲ್ಲ, ಕುಡ್ಗಲ್.
ಇವತ್ತು ನ್ಯಾಮತಿ ಹೋಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಹೋಗಿ ಇಷ್ಟು ಸಾಮಾನು ತಗೊಬರ್ನ ಅಂದೆ ನೀನು
ಕೆಳಗೈತೆ ನೋಡಿ ಕುಡ್ಗಲ್.
ಹುಡ್ಗಲ್ಲ. ಕೋಸು ಹೆಚ್ಚಿದ್ದು ಯಾರು ಹೇಳ್ಕೊಟ್ಟಿದ್ದೇಳು?
ಹ್ಞೂ.
ನಮ್ಮವ್ವ. ಅದಕ್ಕೆ ಮರ ಮರ ಇದ್ರ ತಮ್ಮ, ಮರ ಇಲ್ಲ ಅಂದ್ರೆ ಒಂದು ದೊಡ್ಡ ಪ್ಲೇಟು
ಮರ ಐತಿ, ತರ್ತೀನಿ.
ತಗೋ, ಮರ ತಗೋ.
ಹ್ಞೂ.
ಅದೇನಿಲ್ಲ, ನಮ್ಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಇದು ಮಾಡ್ಕೋಬೇಕ. ಹಿಂಗೆ ಮಾಡ್ಕೊಂತೀವಲ್ಲ
ಹ್ಞೂ.
ಕೋಸು ಪಲ್ಯ ಕೈ ರೊಟ್ಟಿ ಅಂದ್ರೆ ನೀನು ಒಂದು, ನನಗೆ ನಾಲ್ಕಪ್ಪ.
ಹ್ಞೂ.
ಸಾಂಬಾರು ಏನು ಮಾಡಿ
ಸಾಂಬಾರು ಮಾಡೋಕ್ಕೆ ಕೊತ್ತಂಬರಿ ಸೊಪ್ಪು ತೊಗೊಂಬಂದಿದ್ದು.
ತಂದೆ ನೀನು?
ಅದೇ ತಂಬಳಿ ಸಾರು.
ಹೌದಾ?
ಹ್ಞೂ.
ಮೊಟ್ಟೆಯಾರು ತೊಗೊಬರ್ಬೋದಿತ್ತು.
ಹ್ಞೂ.
ಯಾರು ನೋಡಕ್ಕೆ?
ಅವರು ಕೋಸು ಹೆಚ್ಚಿಕೊಟ್ಟು ನನಗೆ ಹೊರಗಡೆ ಕೆಲಸ ಇದೆ ಅಂತ ಹೋದರು. ಇವಾಗ ನಾನು ಕೋಸು ಪಲ್ಯ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಿಮಗೆ ತುಂಬ ಸಲ ತೋರಿಸಿದ್ದೀನಿ. ಅದು ಈ ಪಲ್ಯ ಅಂದರೆ ಅವ್ರಿಗೆ ತುಂಬ ಇಷ್ಟ, ಹಾಗಾಗಿ ಅದನ್ನೇ ಸ್ವಲ್ಪ ಜಾಸ್ತಿ ಮಾಡ್ತಿರ್ತೀನಿ. ನಾನು ಅಕ್ಕಿ ರೊಟ್ಟಿಗೆ ಸ್ವಲ್ಪ ಬೀಟ್ರೂಟ್ ಪಲ್ಯ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂಥೇಳಿ ಬೀಟ್ರೂಟ್ ಥರ ಕೇಳಿದ್ರೆ ಅದ್ರ ಜೊತೆ ಕೋಸು ತೊಗೊಂಬಂದು ನನಗೆ ಬೀಟ್ರೂಟ್ ಪಲ್ಯ ಬೇಡ, ಕೋಸು ಪಲ್ಯ ಮಾಡಿಕೊಡು ಅಂತಂದರು. ಹಾಗಾಗಿ ಇರಲಿ, ನಾಳೆ ಯಾವಾಗಾದರೂ ಮಾಡಿದರೆ ಆಯಿತು ಅಂತ ಇವಾಗ ಕೋಸು ಪಲ್ಯನೇ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಒಗ್ಗರಣೆಗೆ ಎಣ್ಣೆ, ಸಾಸಿವೆ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕಿದ್ದೀನಿ. ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಏನಂದರೆ ಬೆಳಗ್ಗೆ ತಿಂಡಿ ಮಾಡೋಕ್ಕೆ ಅಂತ ಹೆಚ್ಚಿಟ್ಟಿದ್ದೆ, ಬಟ್ ಅದನ್ನು ಮಾಡಲಿಲ್ಲ. ಉಪ್ಪಿಟ್ಟು ಮಾಡೋಣ ಅಂತ ಅವ್ರು ಉಪ್ಪಿಟ್ಟು ಬೇಡ ಅಂತಂದಿದ್ದಕ್ಕೆ ಅದು ಹೆಚ್ಚಿಟ್ಟಿದ್ದು ಹಾಗೆ ಇಟ್ಟಿದ್ದೆ. ಅದನ್ನೇ ಇವಾಗ ಈ ಪಲ್ಯಕ್ಕೆ ಯೂಸ್ ಮಾಡಿಕೊಂಡೆ ಅಷ್ಟೇ. ಅದಕ್ಕೆ ಸ್ವಲ್ಪ ಉಪ್ಪು, ಖಾರದ ಪುಡಿ, ಅರಿಶಿನದ ಪುಡಿ ಹಾಕಿಬಿಟ್ಟು ಪಲ್ಯ ರೆಡಿ ಆಯಿತು. ಅಂದರೆ ಸ್ವಲ್ಪ ಖಾರ ಆಗಿತ್ತು ಅಂತಂದರು, ಯಾಕಂದರೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಖಾರದ ಪುಡಿ ಎರಡೂ ಹಾಕ್ಬಿಟ್ನಲ್ಲ, ಹಾಗಾಗಿ ಸ್ವಲ್ಪ ಖಾರ ಆಗಿತ್ತು ಅಂತ ಹೇಳಿದರು. ಈಗ ಇಲ್ಲಿ ತಂಬಳಿ ಸಾರು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಕೆಂಪು ತಂಬಳಿ ಅಂಥೇಳಿ ಇದನ್ನು ತುಂಬ ಸಲ ವೀಡಿಯೋದಲ್ಲಿ ತೋರಿಸಿದ್ದೀನಿ ನಾನು. ಇದಕ್ಕೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹುಣಸೆಹಣ್ಣು ಮತ್ತು ಕರಿಬೇವು, ಜೀರಿಗೆ, ಖಾರದ ಪುಡಿ ಇಷ್ಟನ್ನು ಹಾಕ್ಕೊಬಿಟ್ಟು ಅದನ್ನು ಮಿಕ್ಸಿಗೆ ಹಾಕಿ ಅದಕ್ಕೆ ನೀರು ಉಪ್ಪು ಹಾಕಿದ್ರೆ ಮುಗೀತು, ಸಾಂಬಾರು ರೆಡಿ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಬಂದರು, ಊಟಕ್ಕೆ ಹಾಕ್ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಾಗಿದೆ ಅಂತ ಹೇಳ್ತಾಯಿದ್ರು. ಪಲ್ಯ ಸ್ವಲ್ಪ ಖಾರ ಆಗಿದೆ ಬಿಟ್ಟರೆ ಎಲ್ಲ ಚೆನ್ನಾಗಾಗಿದೆ ಅಂತ ಅಂದರು. first time ಮಾಡಿದ್ರು ರೊಟ್ಟಿ ತುಂಬ ಚೆನ್ನಾಗಿ ಮಾಡಿಯಾ ಅಂತ ಹೇಳ್ತಾಯಿದ್ರು. ಫಸ್ಟು ಪಲ್ಯ ಚೆನ್ನಾಗಾಗಿದೆ ಅಂತ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ರು, ಖಾರ ಆಗಿದೆ ಅಂತ ಹೇಳಿ ಸ್ವಲ್ಪ ತೆಗೆದ್ರು. ಅದಾದಮೇಲೆ ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತಾದಮೇಲೆ ಇದು ಮೆಹಂದಿ ಬಿಡಿಸ್ತಾ ಇದ್ದಾರೆ. ಯುಗಾದಿ ಹಬ್ಬಕ್ಕೆ ಅಂತ ತಗೊಂಡಿದ್ದು, ಯುಗಾದಿ ಹಬ್ಬಕ್ಕೆ ಬಿಡಿಸ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಹಾಗೆ ಇತ್ತಲ್ಲ, ನೋಡಿದ್ನಲ್ಲ ಬಿಡಿಸ್ರಿ ಅಂಥೇಳಿ ಬಿಡಿಸ್ಕೊಳ್ತಾ ಇದ್ದೀನಿ. ಇವಾಗ ಅವರೇ ಬಿಡಿಸ್ಬೇಕು, ಮತ್ತು ನನಗೆ ಬಿಡಿಸ್ಕೊಳ್ಳೋಕ್ಕೆ ಬರಲ್ಲಲ್ಲ, ಹಾಗಾಗಿ ಈ ಕಡೆ ಬಲಗೈಗಾದರೆ ನಾನೇ ಬಿಡಿಸ್ಕೊಳ್ತೀನಿ, ಎಡಗೈಗೆ ಅವರೇ ಬಿಡಿಸ್ಬೇಕಾಗತ್ತೆ. ತುಂಬ ದಿನ ಆಗಿತ್ತು ಇಬ್ಬರು ಈ ಥರ ಕೂತ್ಕೊಂಡು ಮಾತಾಡಿ ಎಲ್ಲ. ಇವತ್ತು ಸ್ವಲ್ಪ ಫ್ರೀಯಾಗಿ ಇದ್ವಿ ಅಂತ ಹೇಳ್ಬೋದು. ಆರಾಮಾಗಿ ಕೂತ್ಕೊಂಡು ಮಾತಾಡಿ ಬಿಡಿಸ್ಕೊಳ್ತಾ ಇದ್ದೀನಿ. ನನಗಂತೂ ತುಂಬ ಖುಷಿ ಆಯಿತು ಅವರು ಮೆಹಂದಿ ಹಾಕಿದ್ದು. ಯಾವಾಗಲೂ ನನಗೆ ಅವರೇ ಹಾಕೋದು, ಆಮೇಲೆ ಜಾಸ್ತಿ ನಾನು ಬಿಡಿಸ್ಕೊಳಕ್ಕೆ ಹೋಗಲ್ಲ. ಯಾವಾಗಾದರೂ ನಂಗೆ ತುಂಬ ಇಷ್ಟ ಆಗಬೇಕು, ಹಾಕ್ಕೋಬೇಕು ಅಂತ ಅನ್ನಿಸ್ಬೇಕು, ಆವಾಗ ತಗೊಂಡಿರ್ತೀನಿ. ಇಲ್ಲೇ ನಮ್ಮ ಮನೆ ಹತ್ರನೇ ಬಂದಿದ್ದರು ಮಾರೋಕ್ಕೆ, ಹಾಗಾಗಿ ನೋಡಿದ್ನೆಲ್ಲ ತಗೊಂಡಿದ್ದೆ. ಹಬ್ಬಕ್ಕೆ ಬಿಡಿಸ್ಕೊಳ್ಳೋಕ್ಕಾಗಲಿಲ್ಲ, ಅದಕ್ಕೆ ಇವತ್ತು ಬಿಡಿಸ್ಕೊಳ್ತಾ ಇದ್ದೀನಿ. ಯಾವಾಗಲೂ ಅವರೇ ಬಿಡಿಸೋದು. ಒಂದು ಒಂದು ವಿಡಿಯೋದಲ್ಲೇನೋ ತೋರಿಸಿದ್ದೀನಿ ಅಷ್ಟೇ. ಇದಿವಾಗ ಬಿಡಿಸ್ತಾ ಇದ್ದಾರೆ, ಪ್ರತಿ ಸತನೂ ಅವರೇ ಬಿಡಿಸೋದು ನನಗೆ. ಇವಾಗ ಅಂಗೈಗೆ ಹಾಕಿ ಹಿಂದ್ಗಡೆ ಹಾಕ್ತಾ ಇದ್ದಾರೆ. ತೋರಿಸ್ತೀನಿ ಹೆಂಗೆ ಬಿಡಿಸಿದ್ದಾರೆ ಅಂತ. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ರೊಟ್ಟಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಾನು ಇದೇ first time ರೊಟ್ಟಿ ಮಾಡಿದ್ದು, ಹಾಗಾಗಿ. ಹಾಗೆ ನನ್ನ ಸಬ್ಸ್ಕ್ರೈಬರ್ ಒಬ್ಬರಿದ್ದಾರೆ, ನದೀಮ್ ಪಾಟೀಲ್ ಅಂಥೇಳಿ, ಅವರ ಮಗಳ ಹುಟ್ಟುಹಬ್ಬ ಇದೆ ಅಂತ ಹೇಳಿ ನಿನ್ನೆ ಮೆಸೇಜ್ ಹಾಕಿದರು ನನಗೆ. ಹ್ಯಾಪಿ ಬರ್ತ್ಡೇ ಪುಟ್ಟ, ಒಳ್ಳೇದಾಗಲಿ ನಿನಗೆ, ಯಾವಾಗಲೂ ಖುಷಿಯಾಗಿರು, ಚೆನ್ನಾಗಿರು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಪುಟ್ಟ.